ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, welcome to our YouTube channel.
ಜೋಡಕ್ಕಿ ಗೂಡ್ ಕಟ್ಕಂತಾವೆ.
ಇವತ್ತು ನಾವು ಕಾವ್ಯ ಮುಂಚೆ ಇದ್ದಿದ್ದ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ.
ಇವತ್ತು
ಓಕೆ, ನಾವಿವತ್ತು ಝೂಗೆ ಹೋಗ್ತಾ ಇದ್ದೀವಿ. ಎರಡು ಒಂದೇ ಅಲ್ವಾ? Okay okay
ನಾನು ತುಂಬ ದಿವಸದಿಂದ ಕೇಳ್ತಾ ಇದ್ದೆ ಇವ್ರನ್ನ ಕರ್ಕೊಂಡೋಗ್ಬೇಕಂತ.
ಹ್ಞೂ
ಇವರು ಆಲ್ರೆಡಿ ಹೋಗಿದ್ದಾರೆ, ನನ್ನ ಮಾತ್ರ ಕರ್ಕೊಂಡೋಗಿಲ್ಲ. ಇದೆಷ್ಟು ಮೋಸ ತಾನೆ.
ಇದೆಲ್ಲ ಏನು ಬೇಡ.
ಸೊ ಇವತ್ತು ಆಚೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಯಾಕೆ ಅಂತ ಅಂದರೆ ಇವತ್ತು ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗಿದೆ. ಇವಾಗ ನೀವು ನೋಡ್ತಾ ಇದ್ದರೆ ಇಲ್ಲಿ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಸೊ ಎಷ್ಟೊಂದು ದಿವಸ ಆದಮೇಲೆ ಇವತ್ತು ಎಷ್ಟು 15 ಡಿಗ್ರೀಸ್ ಇದೆಯಾ
ಇಲ್ಲ, 22 ಡಿಗ್ರೀಸ್ ಇದೆ
ಆಲ್ಮೋಸ್ಟ್. ಲಾಸ್ಟ್ ವೀಕೆಲ್ಲ 10 ಡಿಗ್ರೀಸ್ ಆ ಥರ ಇರ್ತಿತ್ತು, ತುಂಬ ಕಮ್ಮಿ ಚಳಿ ಇರ್ತಿತ್ತು, ಎಲ್ಲೂ ಆಚೆ ಹೋಗೋಕ್ಕಾಗ್ತಿರ್ಲಿಲ್ಲ. ಈ ವೀಕ್ ಜಾಸ್ತಿ ಟೆಂಪ್ರೇಚರ್ ಇದೆ, ಚೆನ್ನಾಗಿ ಅನಿಸ್ತಾ ಇದೆ. ಸೊ ಆಚೆ ಸುತ್ತಾಡ್ಬೇಕಂತ ಅಂದ್ಕೊಂಡಿದ್ದೀವಿ, ನೋಡ್ಬೇಕು ಹೆಂಗೆ ಇರತ್ತಂತ. ಓಪನ್ ಮಾಡಬೇಕು
ಇವಾಗ. ನಾನ್ತಾಂಗ್ Zoo ಎಂಟ್ರಾದ್ವಿ, ಟಿಕೆಟ್ ತೊಗೊಂಡ್ವಿ.
ಟಿಕೆಟ್.
ಸೊ ನೋಡಬೇಕು ಏನೇನಿರುತ್ತೆ.
ತುಂಬ ಜನ ಇದ್ದಾರೆ.
ಓ, ಸಖತ್ ಜನ ಇದ್ದಾರಪ್ಪ, ಯಪ್ಪ, ಬೇಜಾನ್ ಜನ ಅವ್ರೆ.
ಎಷ್ಟು ಕಾರ್ಗಳಿತ್ತು ಹೇಳಿ? ಚೈನಾದಲ್ಲಿರೋರೆಲ್ಲ ಇಲ್ಲೇ ಬಿದ್ದಿದ್ದಾರೇನೋ ಅನ್ನೋ ಥರ.
ಹೌದೌದೌದು. Hello hello,
我那你那个你 Can you speak Chinese？
little bit, little bit. ಚೀಲಮ್ಮ ಚೀಲಮ್ಮ.
啊？我想给你就这个拍张照片，拍张照片
ಇಲ್ಲಿ
ಏನೋ
后。
ಯಾರೋ ಫೋಟೋ ಇಟ್ಕೊಳಕ್ಕೆ ಬರ್ತಾವ್ರೆ.
ಫೋಟೋ ಕೇಳ್ತಿದಾರಾ? ನಮ್ಮಣ
ಹಾಂ,
谢谢谢谢谢谢，
再见再见。
再见再见。
<laughs> ನಾವು ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ, ಸೆಲೆಬ್ರಿಟಿ ಫೀಲ್ ಬರ್ತಾ ಇದೆ ನಮಗಂತೂ.
ಸೆಲೆಬ್ರಿಟಿ ಥರ ಬಂದು ಫೋಟೋ ತಗೊಂಡೋದ್ರು.
ಇಲ್ಲಿ ಚೈನಾದಲ್ಲಿ ಫಾರಿನರ್ಸ್ ಜಾಸ್ತಿ ಇರಲ್ವಲ್ಲ, ಸೊ ಫಾರಿನರ್ಸ್ ಅಂದರೆ ನಾವು ಇಂಡಿಯಾದವರು ಫಾರಿನರ್ಸ್ ಅಲ್ವಾ ಬೇರೆ ಕಂಟ್ರಿಗೆ ಬಂದರೆ. ಅದಕ್ಕೆ ಅವ್ರಿಗೆ ಒಂಥರ ಏನಂದರೆ, ಓಕೆ ಯಾರೋ ಏಲಿಯನ್ ಥರ ಬಂದ್ಬಿಟ್ಟಿದ್ದಾರೆ, ಡಿಫ್ರೆಂಟಾಗಿದ್ದಾರೆ ಅಂತ ಅಂದ್ಕೊಂಡು ಅವರು ನಮ್ಮ ಜೊತೆ ಫೋಟೋ ತಗೊತಾರೆ. ನಮಗೂ ಒಂಥರ ಸೆಲೆಬ್ರಿಟಿ ಫೀಲು. ನಿಮಗೂ ಸೆಲೆಬ್ರಿಟಿ ಫೀಲ್ ಬೇಕಂದರೆ ಒಂದ್ಸರಿ ಚೈನಾಗೆ ಬಂದು ನೋಡ್ರಿ. <laughs> Common mans. ಈ Zoo ತುಂಬ ದೊಡ್ಡದೈತೆ, ಅದಕ್ಕೋಸ್ಕರ ಜನ ಏನು ಮಾಡ್ತಾರೆ, ಈ Zoo ಅವ್ರು ಏನು ಮಾಡಿದ್ದಾರೆ, ಈ ಥರ ಒಂದೊಂದು ಕಾರ್ಡ್ ಥರ ಮಾಡಿದ್ದಾರೆ. ಜನ ಇಲ್ಲಿ ಕ್ಯೂ ಅಲ್ಲಿ ಕಾಯಬೇಕು, ಇಲ್ಲಿ ಕ್ಯೂ ಅಲ್ಲಿ ಕಾಯಬೇಕು, ಈ ಕಾರ್ಟಲ್ಲಿ ಹೋಗಬೇಕು, ಇಲ್ಲಿಂದ ಒಂದೊಂದು ಪ್ಲೇಸ್ಗೆ ಅವರೇ ಡ್ರಾಪ್ ಮಾಡ್ತಾರೆ.
ಇಲ್ಲಿ ತೋರಿಸಿ ನಿಂತ್ಕೊಂಡಿರೋದು, ಕರ್ಕೊಂಡು ಹೋಗ್ತಾರೆ.
ಈ Zoo ಸ್ಪೆಷಾಲಿಟಿ ಏನು ಗೊತ್ತಾ,
ಏನು
ಲೈಕ್ ಪ್ರಾಣಿಗಳನ್ನ ನಾವೇ ಲೈಕ್ ಪೆಟ್ ಮಾಡ್ಬೋದು, ನಾವೇ ಅದಕ್ಕೆ ಫುಡ್ ತಿನ್ನಿಸ್ಬೋದು. ಇಲ್ಲೇ ಆಚೆ ಓಡಾಡ್ತೈತೆ. ಇಲ್ಲೊಂದು ಪ್ರಾಣಿ ಇದೆ ನೋಡ್ರಿ.
ಇಲ್ಲಿ ಇಲ್ಲಿ ಅಷ್ಟು ಆರಾಮ್.
ಓ ಅಲ್ಲ ಅಲ್ಲ, ಅಲ್ಲಿ <laughs> ಅಲ್ಲಿದೆ ನೋಡಿ ಆ ಪ್ರಾಣಿ, ಅದು ಯಾವ ಪ್ರಾಣಿ ಅಂತ ಗೊತ್ತಿಲ್ಲ, ಅವಳೆ ಹಂದಿ ಥರ ಐತೆ.
ಹೇ
ಸೊ ಅದಕ್ಕೆ ಇಲ್ಲಿರ್ತಾರೆ. ಸೊ ಇಲ್ಲಿಂದ ಫುಡ್ ತೊಗೊಂಡು ಹೋಗೋದು, ಸೊ ಅದಕ್ಕೆ ಫೀಡ್ ಮಾಡೋದು. ಸೊ ಈ Zoo ಸ್ಪೆಷಾಲಿಟಿ ಏನಂದರೆ ಪ್ರಾಣಿಗಳನ್ನ ಹತ್ರದಲ್ಲಿ, ತುಂಬ ಹತ್ರದಲ್ಲಿ ನೋಡ್ಬೋದು, ಅವಕ್ಕೆ ನಾವೇ ಫೀಡ್ ಮಾಡ್ಬೋದು ಅಲ್ವೇನ್ರಿ?
ಗೊತ್ತಿಲ್ಲ, ಇವ್ರು ಹೇಳಿದ್ರು, ಇವಾಗ ಮಾಡ್ತೀನಿ, ಆವಾಗ ಗೊತ್ತಾಗತ್ತೆ.
ಹೌದೌದು, ಪ್ರಾಣಿಗಳಿಗೆಲ್ಲ ನಾವೇ ಫೀಡ್ ಮಾಡ್ಬೋದು. ಹೆಂಗನ್ಸೈತೆ?
ಚೆನ್ನಾಗ್ ಅನ್ಸ್ತೈತೆ. ಯಾವ್ದೋ ಹೊಸ ಪ್ರಾಣಿನ ಹೆಂಗ್ ಮುಟ್ತಾ ಇದೀನಲ್ಲ
ಇಂಡಿಯಾದಲ್ಲಿ ಸಿಗಲ್ಲ ಈ ಥರ ಪ್ರಾಣಿಗಳು.
ಒಳ್ಳೆ ನಮ್ ಕಡೆ ನಾಯಿಗಳ್ನೋ ಏನೋ ಈ ತರ ಮುಟ್ತೀವಲ್ಲ, ಹಂಗ್ ಫೀಲ್ ಆಗ್ತಿದೆ.
ಇದು ಯಾವುದೋ ಒಳ್ಳೆ ಹಂದಿ ನಾಯಿ ಕ್ರಾಸ್ ಬ್ರೀಡ್ ಇದ್ದಂಗೆ ಐತೆ ಇದು ಅಲ್ವೇನ್ರಿ? ಹಂಗೆ ಕಾಣಿಸಿಲ್ವಾ?
ಇದ್ರ ಹೆಸ್ರೇನ್ ತಿಳ್ಕೊಳ್ಳೋಣ ಬನ್ನಿ.
ಇದ್ರ ಹೆಸರು ಕಾವ್ಯ. ಅಲ್ಲ ಗುರು, Zoo ಅಂತ ಹೇಳ್ಬಿಟ್ಟು ಮೋಸ ಮಾಡ್ಬಿಟ್ಟವ್ರು ನಮಗಂತೂ. ಕಥೆ Zoo ಅಂದರೆ ಪ್ರಾಣಿಗಳು ಇರಬೇಕು, ಇದು ಯಾವುದು ಮೇಕೆನ ಇಟ್ಟವ್ರೆ.
ಮೇಕೆ.
ಅಯ್ಯೋ ಕತೆ, ಮೇಕೆನ ಇಟ್ಬಿಟ್ಟು Zoo ಅಂತವ್ರಲ್ಲ. ನೋಡೋಣ ತಡಿ, ಇನ್ನು ಮುಂದಕ್ಕೆ ಏನೇನು ಇರ್ಬೇಕಂತ. ಬಟ್ ಇವಾಗ ಮೇಕೆ ಕಾಣಿಸ್ತು, ನೋಡೋಣ.
ಮೇಕೆ ಮೇಕೆ ಗೂಟ ತಿನ್ಸ್ತವ್ರೆ,
ಅಲ್ಲೋಳದು ಮೇಕೆ ಇಟ್ಟವ್ರೆ. ಅಯ್ಯೋ, ಮೇಕೆ ಕ್ಯಾರೆಟ್ ತಿನ್ನಿಸ್ತವ್ರೆ.
ಕ್ಯಾರೆಟ್ ತಿನ್ಸ್ತವ್ರಲ್ರಿ.
ಏ, ಇದು ಮೇಕೆನಾ ಕುರಿನಾ?
ಕುರಿ ಕುರಿ
ಕುರಿ. ಹ್ಞೂ.
ಇಲ್ಲ ಐತ್ ತಿನ್ನಪ್ಪ.
ಏ ಯಾರ ಬಿಟ್ಟು, ಏ ಕ್ಯಾಡೆ ಬಿರಿದಲ್ಲ ತಿನ್ನಲ್ಲ ಅದು ಕುರಿ.
ಹಲೋ,
ಈ ಕುರಿ ನೋಡ್ತಾ ಇದ್ರೆ ಒಂಥರ ಯಾವ ಮೂವಿ ನೆನಪಾಯ್ತೈತೆ ಗೊತ್ತಾ?
ಏ ತಿನ್ನು ತಿನ್ನು.
ರಾಜ್ಕುಮಾರ್ದು ಬರ್ಲ ಮೈದಾರಿ ಮೈದಾರಿ ಅಂತ ನೋಡಿದೆ ಅದು.
ಯಾವುದು? ಹಾ ನೋಡಿದ್ದೀನಿ ನೋಡಿದ್ದೀನಿ.
ಯಾವ್ದಾದ್ರು ಮೂವಿ ಹೆಸರು ಕಮೆಂಟ್ ಮಾಡಿ.
ಬೆಂಡೆಕಾಯಿ ತಿಂತಾಯ್ತಾ
ಓ ಹೇ, ನಮ್ಮ ಕಡೆ ಊರ್ ಜಾತ್ರೆಗೆ ಇಟ್ಟಿರ್ತಾರಲ್ಲ ಕುರಿಗಳು ಕಡಿಯೋಕೆ, ಆ ಥರ ಇಟ್ಟವ್ರು ಇಲ್ಲಿ.
ನೋಡಕ್ಕೆ? ಇದು
ಇವಾಗ ಬಂದಿರೋ ಸೆಕ್ಷನ್ ಯಾವ್ದು ಹೇಳು?
ನಿಮ್ ಫ್ರೆಂಡ್ಸ್ ಸೆಕ್ಷನ್.
ನಿನ್ನ ಫ್ರೆಂಡ್ಸು. ಚೆನ್ನಾಗಿದೆ ಅನ್ಸುತ್ತೆ. ಯಾವುದೋ ಪುಟ್ ಪುಟಾಣಿ ಕೋತಿಗಳು ಐತೆ ಇಲ್ಲೊಂದು. ಕಾಣಿಸ್ತೈತೆ ಅಲ್ಲಿ ಕೋತಿ?
ಹ್ಞೂ ಕಾಣಿಸ್ತಾ ಇದೆ.
ಓ ಇಲ್ಲಿ ಕೋತಿ. ಎಲ್ರಿ ಕೋತಿ
ಇಟೇಟಿದೆ ಪುಟಾಣಿದು ನೋಡಿ.
ಕಾಣಿಸ್ತೈತಾ? ಪುಟಾಣಿ ಕೋತಿ.
ಈ ಬ್ರೀಡ ಈ ತರ ಅನ್ಸುತ್ತೆ.
ಹೌದೌದು ಹೌದು ಹೌದು. ಕ್ಯಾಮ್ರಾದಲ್ಲಿ ಅಷ್ಟೊಂದು ಪುಟಾಣಿ ಕಾಣಿಸ್ತಿಲ್ಲ, ಬಟ್ ರಿಯಲ್ ಆಗಿ ನೋಡಿದ್ರೆ ಪುಟಾಣಿನೇ ಕಾಣಿಸ್ತೈತೆ ಅದು. ತುಂಬ ಪುಟಾಣಿ ಕೋತಿ. ಅದಕ್ಕೆ ಎಷ್ಟು ಚಿಕ್ಕ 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 ಫೆನ್ಸ್ ಹಾಕವ್ರೆ, ಎಲ್ಲ ಹಾರ್ಕೊಂಡು ಹೋಗ್ಬಿಡುತ್ತೋ ಆಚೆಗೆ ಅಂತ.
ಪೇಪರ್ ತಿಂತೈತ್ರಿ, ಹೇಳ್ರಿ ಅದಕ್ಕೆ.
ಪೇಪರಾ?
ಹ್ಞೂ ಬಿಡಿಸ್ಕೊಂಡು ಏನೋ ಮಾಡ್ತೈತೆ. ಅದೇ ಕವರ್ ಓಪನ್ ಮಾಡ್ಕೊಂಡು ತಿಂತಿದೆ.
ಓ ಚಾಕ್ಲೇಟ್ ತಿಂತೈತೆ ಕೋತಿ. ಓ ಇನ್ನೊಂದು ಬಂತು, ನಂಗೂ ಕೊಡೋ ಚಾಕ್ಲೇಟು ಅಂತ. ಅವನ ಫ್ರೆಂಡ್ಸ್ ಇರ್ಬೇಕದು. ಹುಯ್ ಸೈಕಾಗೈತೆ ಗುರು, ಹೆಂಗೆ ಕೆರ್ಕೊಂಡಾಯ್ತು ನೋಡು.
ಚೆನ್ನಾಗಿದೆ ಅಲ್ಲ?
ನಾ ಇದನ್ನ ಕೆರದ್ನಲ್ಲ, ಹಂದಿ ಕೆರದ್ನಲ್ಲ ಆ ಥರ.
ಓಹ್, ಇನ್ನೊಂದು ಸೈಕ್ ಮಾಡ್ತಾವೆಲ್ಲ. ಈ ಸೆಕ್ಷನ್ನು ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು.
ನವಿಲು.
ಬನ್ನಿ, ಅದಕ್ಕೂ ಒಂಚೂರು ಏನಾದರೂ ತಿನ್ನಿಸ್ಬಿಟ್ಟು ಕುಡಿಸ್ಬಿಟ್ಟು ಬರೋಣ. ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಏ ನವಿಲ್ ಗರಿ ಇದ್ರೆ ಇದು ಮಾಡ್ಬೋದು,
ಮರಿ ಹಾಕ್ಸ್ಬೋದಾ?
ಮರಿ ಹಾಕ್ಬೋದಲ್ಲ, ಮನೆಗೆ ತೊಗೊಂಡು ಹೋಗ್ಬೋದು.
ಓಡ್ತಿದೆ ಅದು.
ಅದೇನು ನಿಮ್ಮ ಮಾವನ ಮಗ ನೀನು ನಿಂತ್ಕೊಳ್ಳೋಕ್ಕೆ? ಏ ಹಂಗೆಲ್ಲ ಹಿಡಿಬಾರ್ದು. ತುಂಬ ಇದೆ ನೋಡು, ಇಲ್ಲೂ ಇದೆ, ಅಲ್ಲೂ ಇದೆ.
ನಾನು ಅನ್ಕೊಂಡಿರಲಿಲ್ಲ ಇಷ್ಟೊಂದು ನವಿಲು ಇಟ್ಕೊಂಡಿರ್ತಾರಂತ.
ಎಷ್ಟು ನವಿಲು ಇಟ್ಟವು ನೋಡು.
ಯಪ್ಪ, ಹೋಗ್ಲಿ ಫೋಟೋ ತೆಗೀರಿ ನಂದು.
ಹಾಂ, ಹೆಂಗೈತ್ರಿ ನವಿಲು?
ಸಕ್ಕತ್ತಾಗಿದೆ. ಎಷ್ಟಿದೆ, ಇಷ್ಟೊಂದು ನವಿಲು ನಾನು ಒಟ್ಟಿಗೆ ನೋಡೇ ಇರಲಿಲ್ಲ.
ಯಾವುದು ಗರಿ ಇರೋ ನವಿಲು ಚೆನ್ನಾಗೈತಾ, ಗರಿ ಇಲ್ದಿರೋ ನವಿಲು ಚೆನ್ನಾಗೈತಾ?
ಗರಿ ಇರೋ ನವಿಲು ಚೆನ್ನಾಗಿದೆ,
ಗರಿ ಇರೋ ನವಿಲು ಗಂಡು,
ಗೊತ್ತು ನನಗೆ.
ಗರಿ ಇಲ್ದಿರೋ ನವಿಲು ಹೆಣ್ಣು. ಯಾವ ಚೂಸ್ ಮಾಡ್ತೀಯಾ?
ಗರಿ ಇರೋ ನವಿಲು ಗಂಡು. ಯಾವುದು ಗರಿನೇ ಓಪನ್ ಮಾಡಿಲ್ಲ. ಆದ್ರೆ
ಓಪನ್ ಮಾಡುತ್ತೆ ಅದು, ಅದು ಮಳೆ ಬಂದಾಗ ಓಪನ್ ಮಾಡುತ್ತೆ. ತಡಿ, ಇದು ಹಂಗೆ ನಿಂತ್ಕೊ, ಓಪನ್ ಆಗುತ್ತಿದ್ದು. ಏನು ನವಿಲು ಹೊಡೆದಿದ್ರೆ ಏನನ್ಸುತ್ತೆ?
ಡೈನೋಸರ್ ಒಂದೊಂದೇ ಕಾಲು ಹಿಂಗೆ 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 ಇಟ್ಕೊಂಡು ಓಡ್ದಂಗೆ ಅನ್ಸ್ತಾ ಇತ್ತು.
ಡೈನಾಸರ್ ಹೊಡೆದಾಗ ಅನ್ಸುತ್ತೆ. ಹೌದಾ?
ಓ ಮೈ ಗಾಡ್.
ಓ ಓಯ್, ಕಿರ್ಚ್ಬೇಡ ಗುರು, ಏನಾಯ್ತಾ? ಯಾರೇನಂದ್ರು ನಿಂಗೆ? ಓಯ್ ನವಿಲು ಇದು ಬಿಡ್ತೈತೆ
ಅಲ್ಲಿ ಹೋಗೋಣ ಬನ್ನಿ.
ಅಲ್ಲ, ಒಂದೇ ಜಾಗದಲ್ಲಿ ಇಷ್ಟೊಂದು ನವಿಲು ನೋಡ್ತಿದ್ದೀಯ, ಏನು ಅನ್ಸ್ತೈತೆ?
ತುಂಬ ಖುಷಿ ಆಗ್ತದೆ ನನಗೂ. ನವಿಲ್ ಥರನೇ ಕುಣಿಬೇಕು ಅನಿಸ್ತಾ ಇದೆ.
ಕುಣಿ ಮತ್ತೆ.
ಕುಣಿತೀನಿ ಬನ್ನಿ.
ನಾನು ಇಲ್ಲಿ ಬಂದಿರೋದು ನೋಡ್ತಾ ಇದ್ರೆ ಯಾವುದೋ ನವಿಲ್ದು ಸ್ಕೂಲ್ಗೆ ಬಂದಿದ್ದೀನೇನೋ ಅಂತ ಅನ್ನಿಸ್ತೈತೆ.
ಲೋಕ ಅನ್ನೋ ಥರ ಇಲ್ವಾ?
ಸ್ಕೂಲ್ಗಳೆಲ್ಲ ಸ್ಟೂಡೆಂಟ್ಗಳು ಟೀಚರ್ಗಳೆಲ್ಲ ಇರ್ತಾರಲ್ಲ, ಆ ಥರ ನವಿಲ್ ಲೋಕ, ನವಿಲಿನ ಲೋಕ. ಎಷ್ಟೈತ್ರಿ ಅಪ್ಪ, ಇಷ್ಟೊಂದು ನವಿಲು ಒಟ್ಟಿಗೆ ನಾನಂತೂ ನೋಡಿಲ್ಲ. ಹೆಂಗೈತೆ ನೋಡು.
ಓಹ್ ಬೇಬಿ, ನಾನು ಕುತ್ಕೊಳ್ಳ ಫೋಟೋ ತೆಗಿತೀರಾ?
ಹಾಂ ಹಾಂ, ಕೂತ್ಕೋ ಕೂತ್ಕೋ ಕೂತ್ಕೋ.
ಇಲ್ಲಿ ಕುತ್ಕೊಳ್ಳ?
ಎಲ್ಲಿ ಕೂತ್ಕೊಂತೆ? ಕೂತ್ಕೋ.
ಇಲ್ಲಿ ಹಿಂದೆಗಡೆ ಎಷ್ಟೊಂದು ನವಿಲ್ ಕಾಣಬೇಕು. ಈ ಕಡೆ ಬನ್ನಿ.
ನಂಗೆ ಒಂದು ನವಿಲು ಕಾಣ್ತೈತೆ.
ಒಂದ್ ಸಾಕ. ಇದಾ?
ಯಾವುದು? ಏ ಅದು ಹೆಣ್ಣು ನವಿಲದು.
ಇದೇ ಹೆಣ್ಣವಿಲ?
ಹ್ಞೂ,
ನಾನು ಆ ಥರ ಇರುತ್ತೆ ಅನ್ಕೊಂಡೆ. ಅದು ನೋಡಿ
ಈ ನವಿಲ್ ಗರಿ ಅದೆಷ್ಟು ಉದ್ದ ಐತೆ, ಅದು ನೋಡ್ತಾ ಇದ್ರೆ ನೀನು ಕೂದಲೇ ನೋಡ್ದಂಗೆ ಆಯ್ತೈತೆ, ಅಷ್ಟು ಉದ್ದ ಐತೆ ನಿನ್ನ ಕೂದಲು.
ಎಷ್ಟು ಉದ್ದ ಇದೆ. ನಂಗೆ ಒಂದು ಕಿತ್ಕೋಬೇಕು ಅನ್ಸ್ತಿದೆ.
ಎಲ್ಲಿ ಹೇಳು? ಹ್ಞೂ ಕರೆಕ್ಟು, ಅದೊಂದೇ ಒಂದು ಐತಲ್ಲ.
ಅಲ್ಲಿ ಪುಟಾಣಿದೊಂದೇ ಒಂದಿದೆ ಅಲ್ಲ ಅಲ್ಲಿ,
ಹ್ಞೂ ಅದು ನೋಡು, ಮರಿ ಮರಿ ನವಿಲು, ಅದಕ್ಕೆ ಎಷ್ಟೇ ಎಷ್ಟೈತೆ.
ಚೆನ್ನಾಗಿದೆ ಅಲ್ಲ
ಇದು ನೋಡಿ ಎಷ್ಟು ಚೆನ್ನಾಗಿ ಪೋಸ್ ಕೊಟ್ಕೊಂಡು ನಿಂತ್ಕೊಂಡಿದೆ ನವಿಲಿದು.
ನವಿಲ್ದೆ.
ಒಳ್ಳೆ. ಓಹ್ ಇಲ್ಲಿ ನೋಡ್ರಿ, ವೈಟ್ ನವಿಲು, ವೈಟ್ ನವಿಲ್, ವೈಟ್ ನವಿಲ್.
ಓ, ಅದ್ರದ್ದು ಸೇಮ್ ಅದೇ ಥರನೇ ಇದೆ ನವಿಲ್ಗರಿ ಡಿಸೈನು ಎಲ್ಲ ಇದೆ, ಬಟ್ ಕಲರ್ಸ್ ಇಲ್ಲ ಅಷ್ಟೆ.
ಹಾಂ, ಈ ವೈಟ್ ನವಿಲ್, ಹೌದೌದು. ಈ ವೈಟ್ ನವಿಲ್ ನೋಡ್ತಿದ್ರೆ ವಯಸ್ಸಾದಂಗೆ ಫೀಲ್ ಬರ್ತೈತೆ. ಈ ನವಿಲು ವಯಸ್ಸಾದರೆ ಹಂಗೆ ಕಾಣುತ್ತೆ ಅನ್ನೋ ಥರ ಅನಿಸ್ತೈತೆ. ಏನೇ ಅಂದರೂ ನಮ್ಮ ರಾಷ್ಟ್ರೀಯ ಪಕ್ಷಿನೇ ಸೂಪರ್ ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಎಷ್ಟು ಬ್ಯೂಟಿಫುಲ್ ಆಗಿದೆ,
ವೈಟ್ಗಿಂತ ಇದೇ ಬೆಟರ್.
ಬೆಸ್ಟ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಿಂಗೆಲ್ರ ಕಿತ್ತರೆ ಬಂದ್ಬಿಡುತ್ತಾ ನವಿಲ್ಗರಿ?
ಏನ? ಹ್ಞೂ ಅದೇ ನೀನು ಕೂದಲ ಕಿತ್ರೆ ಬರೋಕ್ಕೆ.
ಆವಾಗಲೇ ನೀವೇ ತಾನೇ ಹೇಳಿದ್ದು ನಾನು ಕೂದ್ಲ ಅಂತ. ನಾನು ಕೂದ್ಲ ಅಂದಿದ್ದೀರ.
ಏನಿರ್ಬೋದು ರೀ ಇದು? ಏನಿರ್ಬೋದು?
ಟೈಗರ್ ಟೈಗರ್ ಅನ್ಸುತ್ತೆ.
ಟೈಗರ್ ಅಲ್ಲ, may be mammal section, snake.
ಹೌದಾ?
Mammal ಅಲ್ಲ, ರೆಪ್ಟೈಲ್ ಸೆಕ್ಷನ್ ಅನ್ಸುತ್ತೆ. ನೋಡೋಣ ಬಾ.
ಓ, ಸ್ನೇಕಾ ಡಿಸೈನು
ಚೆನ್ನಾಗೈತಲ್ಲ ಕೂತ್ಕೊಳ್ಳೋಕೆ? ಓ ಸ್ನೇಕ್ ಡಿಸೈನು. ಕೂತ್ಕೋ ಹೋಗೋ, ಅಟ್ರಾಕ್ಟಿವ್ ಆಗಿಲ್ವಾ? ನಾವು ಸ್ನೇಕ್ ನೋಡೋಕ್ಕೆ ಸ್ನೇಕ್ ಮೇಲೆ ಕೂರ್ಬೋದು.
ಕೂರಕ್ಕೆ
ಒಳ್ಳೆ ತಲೆ ಉಪಯೋಗಿಸೋರ್ರಿ.
ಚೆನ್ನಾಗಿ ಮಾಡಿದ್ದಾರೆ ಆಚೆ ಕಡೆ ಎಲ್ಲರೂ.
ಹಾಂ ಹುಷಾರು, ಹಾವಿಗೆ ಇರ್ತೈತೆ, ನೋಡ್ಕೊಂಡು ಹೋಗು.
ಇದನ್ನು ಆಚೆ ಕಡೆನೇ ಬಿಟ್ಬಿಟ್ಟಿರ್ತಾರ.
ಹ್ಞೂ ಅವನು ಆಚೆ ಬಿಟ್ಟಿರ್ತಾರೆ, ಅದನ್ನು ಫೀಡ್ ಮಾಡ್ಬೋದು ನೀನು.
ಏಯ್
ನೋಡೋದು ಆತ ಬರುತ್ತೆ, ಅಲ್ಲಿ ಫೀಡ್ ಮಾಡಿಬಿಟ್ಟು ಇದು ಮಾಡ್ಬೋದು.
ಏಯ್
ನಿಜವಾಗ್ಲೂ ಎಲ್ಲೋ ಸಂದಿಲ್ ಮಲ್ಕೊಂಡಿರ್ತೈತೆ ಹಾವು, ನೋಡ್ಕೊಂಡು ಹೋಗೋ, ಹುಷಾರು.
ಏಯ್, ನಿಜ ಹೇಳ್ರಿ. ಏನು
ಮಲ್ಕೊಂಡೈತೆ ನೋಡ್ರಿ ಪ್ರಾಣಿ.
ಏನು ಪ್ರಾಣಿ ರೀ?
ಅದು ಈ ಥರ ಪ್ರಾಣಿ ಅದು.
ಹ್ಞೂ
ಇದಕ್ಕೇನೋ ಅಂತಾರಪ್ಪ, ನಂಗೂ ಗೊತ್ತಿಲ್ಲ. ಆ ಥರ ಅದು.
ಯಪ್ಪ, ಒಳೆಯೋದು ಗೊಂಬೆ ಇಟ್ಟಿದ್ದಾರೆ ಅಂತ ಅನಿಸ್ತಿದೆ, ಹಂಗೆ ಮಲ್ಕೊಂಡಿದೆ ಅದು.
ಹಾಂ ಯಾರೋ
ನಾವು ಬಂದಿದ ತಕ್ಷಣ ಎಲ್ಲರೂ ಬಂದ್ಬಿಟ್ರು.
ಕೂದಲು ಕಟ್ ಮಾಡ್ಬಿಟ್ಟು ಬಿಸಾಕೋರೆ ಅಂತ ಫೀಲ್ ಬರ್ತಾಯಿತ್ತು ನನಗೆ. ಚೆನ್ನಾಗಿಟ್ಟಾರಲ್ಲ ಕೈ ತೊಳೆಯೋ ಸಿಂಕು.
ಹ್ಞೂ, ಅದು ಸಿಂಕ್ ಅಂತಾನೆ ಅನ್ಸಲ್ಲ, ಆ ಥರ ಇದೆ.
ಹೌದು, ಸಖತ್ತಾಗೈತೆ.
ಏಯ್,
ಓಹ್ ಇಲ್ಲ ನೋಡ್ರಿ,
ಓ ಮೈ ಗಾಡ್, ಏನು ಸಕ್ಕತ್ತಾಗಿ ಮಾಡಿದ್ದಾರೆ,
ಚೆನ್ನಾಯ್ತಲ್ಲ,
ತುಂಬ ಚೆನ್ನಾಗಿದೆ.
ಒಳ್ಳೆ ಲೂಸಿಯಾ ಫಿಲಮ್ ಫೀಲ್ ಬರ್ತಾಯಿತ್ತು ನನಗೆ.
ನೀ ಮಾಯೆಯೊಳಗೋ ಮಾಯೆ ನಿನ್ನೊಳಗೋ ಅಂತ. ಬಾ ಹೋಣ. ಓತಿಕೇತ ನಮ್ಮ ಕಡೆ ರೋಡಲ್ಲೇ ಸಿಗುತ್ತೆ ಬೇಬಿ ಇದು.
ಇಲ್ಲಿಟ್ಟವ್ರಲ್ಲಿ. ಓ ಇಲ್ಲಿ ಆಮೆ ಅಲ್ಲೂ ಒಂದಿದೆ.
ಆಮೆ ಆಮೆ ತಿಂತರೂ ಕೂಡ ಇಲ್ಲಿ ಇಟ್ಟಿರ್ತಾರೋ ಕೂಡ. ಓ ಇಲ್ಲೊಂದು ಓತಿಕೇತ ಬಾಯ್ ಬಿಟ್ಕೊಂಡಾಯ್ತು ನೋಡು.
ನನಗೆ ಅದನ್ನೇನೋ ಒಂದು ಮಾಡೆಲ್ ಥರ ಇಟ್ಟಿದಾರೇನೋ ಅನ್ನೋ ಥರ ಇದೆ ಅದು.
ಓ ಅದು ನೋಡು ಹೆಂಗ್ ಆಡ್ತೈತೆ ಆ ಕಡೆ ಈ ಕಡೆ ತಲೆ. ಯಪ್ಪ ಸೈಕ್. ಓ ಇಲ್ಲಿ ನೋಡು ಹಾವು ತೋರ್ಸಿನ ಬಾ ಇಲ್ಲಿ.
ಎಲ್ಲಿದೆ? ಓ ಎಷ್ಟು ದೊಡ್ಡದಾಗಿದೆ,
ಇಲಿ ಬಿಳಿ ಅನ್ನ ಕೊಂಡ.
ಎಷ್ಟು ದೊಡ್ಡದಾಗಿದೆಯಲ್ರಿ.
ಹ್ಞೂ ಯಪ್ಪ ನೋಡ್ತಾ ಇದ್ರೆ ಸೈಕ್ ಅನ್ಸ್ತೈತೆ.
ಯಪ್ಪ,
ಓ ಏನೋ ತಿನ್ಕೊಂಬಿಡೈತ್ರಿ ನೋಡಲಿ, ಇಲ್ಲಿ ದಪ್ಪ ಆಗೈತೆ.
ಇಲ್ಲೇನೋ ಇದೆ, ಊಟ ಹಾಕಿರ್ತಾರಲ್ವಾ, ಮೇ ಬಿ ಅದು
ಹಾಂ ತಿನ್ಕೊಂಬಿಡೈತೆ ಅನ್ಸುತ್ತೆ. ಎಷ್ಟು ಚೆನ್ನಾಗಿ ಮಲಗೈತೆ.
ಸುತ್ಕೊಂಡ್ ಸುತ್ಕೊಂಡ್ ಮಲಗಿದೆ ಅಲ್ಲ ಅದು.
ಹ್ಞೂ ಹತ್ರದಲ್ಲಿ ನೋಡಿದ್ರೆ ಆ ಥರ ಅನ್ಸುತ್ತೆ, ದೂರದಲ್ಲಿ ನೋಡಿದ್ರೆ ಯಾರೋ ಪಿಯ ಇಟ್ಟವ್ರೆ ಅಂತ ಕಾಣಿಸುತ್ತೆ.
ಎಷ್ಟು ದೊಡ್ಡದಾ!
ದೂರದಿಂದ ಅದಕ್ಕೆ ಹೇಳಿದ್ದು. ಸಖತ್ತಾಯ್ತಲ್ಲ,
ನಾನು ನೋಡೇ ಇರ್ಲಿಲ್ಲ ಈ ತರ ಲೈವ್ ಆಗಿ.
ಅದು ಹೆಂಗ್ ತಿರುಗ್ತಾ ನೋಡೋದು, ಒಂಥರ ಏನೋ ಬೇರೆ ಭೂಮಿಗೆ ಬಂದ್ಬಿಟ್ಟಿದ್ವಿ. ನೋಡಿ ಸಣ್ಣದಾಗಿರೋದು.
ಓ
ಯಪ್ಪ
ಟ್ರಾನ್ಸ್ಪರೆಂಟ್ ತರ ಹೆಂಗಿದೆ ಅಲ್ಲ,
ಹ್ಞೂ ಸೈಕಾಗೈತೆ. ಏನೋ ಒಂಥರ ಬೇರೆ ವರ್ಲ್ಡ್ಗೆ ಬಂದಿದೀವಿ ಅನ್ಸ್ತದೆ ಅಲ್ವಾ? ಅಂದ್ರೆ ಈ ಜೆಲಿ ಫಿಶು ವೈಟೇ ಇರೋದು, ಇವರು ಕಲರ್ ಹಾಕ್ಬಿಟ್ಟು ಆ ಥರ ಡಿಫ್ರೆಂಟಾಗಿ ಮಾಡವ್ರೆ.
ಗೊತ್ತು. ಅವ್ರು ಲೈಟ್ ಬಿಟ್ಟು ಆ ತರ.
ಇಲ್ಲಿ ನೋಡಿ, ಇಲ್ಲಿ ಮರಿ ಜೆಲಿ ಫಿಶು.
ಓ ಅದ್ ಹೆಂಗ್ ಸ್ವಿಮ್ ಮಾಡ್ತಿದೆ ನೋಡಿ, ಅದ್ ಹೆಂಗೆ ಇದು ಅದ್ ಮೂವ್ ಆಗ್ತಿದೆ ಅಂತ.
ಓ ಎಷ್ಟು ಪುಟ್ ಪುಟಾಣಿಗೈತೆ ನೋಡು. ಸೈಕ್. ಇದು ಇದೆಲ್ಲ ಇದು ಏನದದು
ಮುಂಗುಸಿ
ಮುಂಗುಸಿ. ಈ ಮುಂಗುಸಿ ನೋಡ್ತಾ ಇದ್ರೆ ಯಾವ ಸಾಂಗ್ ನೆನಪಾಗ್ತದಲ್ಲ? ಹೇಳಿದ್ದು ಸುಳ್ಳಾಗಬಹುದು, ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.
ಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೇ ತಿಳಿಯುವುದು.
China ಗೆ ಬಂದು ಪಾಂಡ ನೋಡಲಿಲ್ಲ ಅಂದರೆ ನಾವು ತಿರುಪತಿಗೆ ಹೋಗ್ಬಿಟ್ಟು ವೆಂಕಟರಮಣ ಸ್ವಾಮಿ ದೇವ್ರ ದರ್ಶನ ಮಾಡ್ತಾ ಇದ್ದಂಗೆ ಕತೆ. ಸೊ ಅಷ್ಟೊಂದು ಫೇಮಸ್ ಪಾಂಡ.
ಅಷ್ಟೊಂದು ಫೇಮಸ್ ಇಲ್ಲಿ ಪಾಂಡ.
ಇಲ್ಲಿ ಬಂದಿದ್ದೀವಿ ಪಾಂಡ ನೋಡೋಕ್ಕೆ. ನೋಡಿ ಅಲ್ಲಿ ಪಾಂಡ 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 ನೋಡೋಕೆ ಎಷ್ಟು ಜನ ಅವರೇ ನೋಡಿ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ,
ಯಪ್ಪ, ಹಾಂ, ಇಷ್ಟೊಂದು ಜನ ಅವರೇ ತಾನೆ.
ಒಂದೇ ಇರೋದು, ಜನ ಮಾತ್ರ ಎಷ್ಟು ಜನ ಇದ್ದಾರೆ ನೋಡೋದಕ್ಕೆ.
ಓಹ್, ಮಿಸ್ಟರ್ ಪಾಂಡು ತಿರ್ಗಪ್ಪ. ಹಾಂ, ತಿರ್ಗವನಲ್ಲ ಆಗಲೇ. ಚೆನ್ನಾಗಾಯ್ತಲ್ಲ ಒಂಥರ ಡಿಫ್ರೆಂಟಾಗಿ.
ಚೆನ್ನಾಗಿದೆ,
ಪಾಂಡ ಪಾಂಚಿ.
ಕ್ಯೂಟಾಗಿ ಬಬ್ಲಿ ಬಬ್ಲಿ ತರ, ನಿಮ್ ತರಾನೇ ಇದೆ ಅಲ್ಲ.
ಅಬ್ಬಬ್ಬಬ್ಬ, ಡೌಗಳು ಮಾಡೋ ಅಂದರೆ ನಾನೇ ಫಸ್ಟು ಅಂತೀಯ ನೀನೇ. ಎಲ್ಲ ಹೋಯ್ತೈತಲ್ರಿ.
ಒಳ್ಳೆ ಎಷ್ಟು ಆಟ ಆಡಕ್ ಬಿಟ್ಟಿದ್ದಾರೆ ಇವಾಗ. ಆಟ ಆಡ್ಕೊಂಡ್ಮೇಲೆ ವಾಪಸ್ ಕರ್ಕೋತಾರೇನೋ,
ಸ್ನಾನ ಮಾಡಿಸಿಲ್ಲ ಅದಕ್ಕೆ.
ಅಥವಾ ಅದಿರೋ ಕಲರೇ ಅದಾ?
ನಮ್ಮ ಕಡೆಗಳು ವೈಟ್ ಬ್ಲ್ಯಾಕ್ ಹೊಡೆದ್ರೆ ಪಾಂಡ ಥರನೇ ಕಾಣುತ್ತೆ.
ಓ, ತಿನ್ನಕ್ ಕುತ್ಕೋತು.
ಕೊಟ್ರೆ ಯಾರು ಕೊಟ್ಟಿದ್ದು? ಓ, ಬ್ಯಾಂಬೋ ತಿಂತೈತಲ್ಲ, ಸೈಕ್.
ಅಲ್ಲೇ ಇಟ್ಟಿದ್ರು. ಅಯ್ಯೋ, ಅಲ್ಲಿ ನೋಡ್ರಿ ಹೆಂಗ್ ತಿಂತಿದೆ. ಯಪ್ಪ, ಹೆಂಗ್ ಬಿಡ್ಸ್ಕೊತಿದೆ ನೋಡಿ ಅದನ್ನ.
ಒಳ್ಳೆ ನಾವು ಕಬ್ಬಿಡ್ಸ್ಕೊಂಡಂಗೆ ತಿಂತೀವಲ್ಲ, ಆ ಥರ ತಿಂತೈತಲ್ವ ಅದು.
ಹಾ, ಮನುಷ್ಯರ ತರ ಕುತ್ಕೊಂಡು ತಿಂತಿದೆ ಅದು. ಆ ಫೀಲ್ ಕೊಡ್ತಿದೆ ನನ್ಗೆ.
ಆರಾಮಾಗಿ ನೆಮ್ಮದಿಯಾಗಿ ತಿಂತೈತೆ. ಕತೆ ಅಲ್ಲಿ ನೋಡಿ ಹೆಂಗೈತದು. ಯಪ್ಪ, ಕೋರೆಯಲ್ಲಿ ಮಾತ್ರ ಸೈಕಾಗೈತೆ.
ಯಮ್ಮ,
ಕಚ್ಚಿದ್ರೆ 1.5 kg ಮಾಂಸ ಡಮಾರು.
ನನ್ ಪಾಂಡ ತಿನ್ನೋದೆಲ್ಲ ನಾವು ನೋಡೇ ಇರ್ಲಿಲ್ಲ.
ಪಾಂಡ ತಿನ್ನೋದಲ್ಲ,
ಆರಾಮ ಕುತ್ಕೊಂಡು ತಿಂತ.
ಪಾಂಡ ಊಟ ತಿನ್ನೋದು. ಇಲ್ಲಿ ಪಾಪ ಚೈನಾದಲ್ಲಿ ಪಾಂಡ ತಿನ್ನಲ್ಲ, ಅದನ್ನೊಂದು ಬಿಟ್ಟವ್ರು ನೋಡೋಕತೆ. ಪಾಂಡ China ನ್ಯಾಷನಲ್ ಅನಿಮಲ್ ಗೊತ್ತಾ? ಅದಕ್ಕೆ ತಿನ್ನಲ್ವೇನೋ.
ಅದಕ್ಕೆ ಎಲ್ಲ ಕಡೆ ಪಾಂಡ ಇರೋದಾ?
ಹಾಂ,
ಓಕೆ, ಅದಕ್ಕೆ ಅದನ್ನ ತಿನ್.
ಯಪ್ಪ, ನೋಡಿದ್ದೆ ಮೂರೋ ನಾಲ್ಕೋ ಪ್ರಾಣಿ, ಫುಲ್ ಸುಸ್ತಾಗಿ ಹೋಗ್ಬಿಡೈತೆ. ಇವತ್ತು ಬೇರೆ ಶನಿವಾರ.
ಲಂಚ್ ಟೈಮ್ ಬಂದ್ಬಿಟ್ಟಿದೆ ಆಲ್ರೆಡಿ.
ಹಾಂ, ಶನಿವಾರ ಬೇರೆ ಇವತ್ತು. ನಾವು ಚಿಕನ್ ತಿನ್ನಲ್ಲ, ಅದಕ್ಕೆ ಅವ್ರಿಗೆ ಏನೋ ಹೇಳಿ ವೆಜಿಟೇರಿಯನ್ದು ಫುಡ್ ಪ್ರಿಪೇರ್ ಮಾಡಿಸಿ ಇಟ್ಟಿದ್ದೀವಿ.
ನಾವು ಫುಡ್ ಪ್ರಿಪೇರ್ ಮಾಡಿಸಿದೀವಿ.
ತಿನ್ನಬೇಕು, ಹೆಂಗಿರುತ್ತೆ ಗೊತ್ತಿಲ್ಲ, ಒಟ್ನಲ್ಲಿ ಹೊಟ್ಟೆ ತುಂಬಬೇಕು, ತಿನ್ಬೇಕಷ್ಟೆ.
ಹೌದು.
ಚಾಪ್ಸ್ಟಿಕ್.
ಇದು ಬೇರೆ ಕೊಟ್ಟಿದ್ದಾರೆ,
ಓ, ಕಡ್ಡಿ ಚುಚ್ಕೊಳಕ್ಕೆ ಟ್ರೈ ಮಾಡೋಣ.
ಮಿಕ್ಸ್ ಮಾಡಿ. ಇದು ಯಾವ ಸೈಡು?
ಯಾವುದೋ ಒಂದು ಸೈಡ್ ತಿನ್ರಿ.
ಈ ಡಿಸೈನ್ ಏನಕ್ಕೆ ಕೊಟ್ಟಿದ್ದಾರೋ ಅಂತ.
ಹಾಂ, ಸೈಡ್ ಅನ್ಸುತ್ತೆ. ಯಾವ ಸೈಡ್ ಇಟ್ಟರು ಏನು ತೊಂದರೆ ಇಲ್ಲ. ಏನಾಯ್ತು? ಯಾರು ಬಿಡ್ತಾ? ಹುಷಾರಾಗಿ ಎತ್ಕೋ.
ಫುಲ್ ಮಿಕ್ಸ್ ಮಾಡಿ. ನಮ್ಮ ಬೌಲ್ನೇ ಬೀಳಿಸ್ಬಿಡ್ತೀನಿ ಅಂತ ಆಚೆಗೆ.
ಹ್ಞೂ, ಅಯ್ಯೋ, ಕೈಯಲ್ಲಿ ತಿಂತಾ ಇದ್ವಿ, ಸ್ಪೂನಲ್ಲಿ ತಿಂತಾ ಇದ್ವಿ,
ಕಡ್ಡಿಲ್ ತಿನ್ನೋದು.
ಕಡ್ಡಿಯಲ್ಲಿ ತಿನ್ನೋ ಪರಿಸ್ಥಿತಿಯಲ್ಲಿ ಬಂತು China ಗೆ ಬಂದು.
ಹೆಂಗಿದೆ?
ಪರವಾಗಿಲ್ಲ,
ಟೇಸ್ಟ್ ಇದೆಯಾ ಹೋಗ್ಲಿ?
ಏನೋ ತಿನ್ಬೇಕಂತ ಹೊಟ್ಟೆ ತುಂಬಿಸ್ಬೇಕಲ್ಲ ಅಂತ ತಿನ್ಬೇಕಷ್ಟೆ.
ಓಕೆ ಓಕೆ ಆಗಿದೆ ಅಷ್ಟೇ. ಇದೆ.
ಒಂದು 10 ಮ್ಯಾಗಿ ಸೇರಿಸ್ಬಿಟ್ಟು ಒಂದು ನೂಡಲ್ಸ್ ಮಾಡೋರು ಅನ್ಸುತ್ತೆ.
ಎರಡು ತೊಗೊಂಡಿದ್ರೆ ವೇಸ್ಟ್ ಆಗ್ತಾಯಿತ್ತು.
ಪಕ್ಕ Zoo ಅಲ್ಲಿ ಹಂಗೆ ಹೋಗ್ತಾ ಇದ್ವಿ. ಇಲ್ಲಿ ನಾಯಿ ನೀರು ನಾಯಿ ಆಟ ಅಂತ ಇತ್ತು. ಸೊ ಬನ್ನಿ ನೋಡ್ಕೊಂಬರೋಣ ಹೆಂಗಿರುತ್ತೆ.
有着超强的学习能力，在模
ಚೈನಾದಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಏನು ಮಕ್ಕಳು ಕಳ್ದೋಗ್ಬಾರ್ದು, ಅವ್ರ ಜೊತೆಗೆ ಇರಬೇಕು ಅಂತ ಒಂದು ಏನೋ ಕಂಡಿಡ್ಕೊಂಡವ್ರೆ.
ಕೈಗೆ ಚೈನ್ ಥರ ಹಾಕೊಂಡಿದ್ದಾರೆ, ವಯರ್ ಥರ.
ಹಾಂ, ಕಂಡಿಡ್ಕೊಂಡವ್ರೆ. ಅದು ತೋರಿಸ್ತೀವಿ ಬನ್ನಿ ಹೆಂಗೈತೆ ಅಂತ. ಹಾಂ ಹೇಳು ಏನಂತ.
ಅಲ್ಲ, ಮಗುಗೆ ಗ್ರೀನ್ ಕಲರ್ ಏನೋ ಹಾಕಿದಾರಲ್ಲ ಅವ್ರ ಅಮ್ಮನ ಕೈಗೆ ಮತ್ತೆ ಅವ್ರ ಮಗು ಕೈಗೆ ಸುತ್ತಿದ್ದಾರೆ ಅದನ್ನ.
ಹಾಂ,
ಹೋದ್ರು ಹೋದ್ರು, ಇಲ್ಲಿ ನೋಡ್ರಿ.
ಓ ಇಲ್ಲ ನೋಡ್ರಿ, ಈ ಥರ ಹಿಂಗೆ ಹಿಡ್ಕೊಂಡು ಹೋಗ್ತಾ ಇರೋದೆ ಕತೆ. ರೆಡ್ ಪಾಂಡ
ಅದ್ ಹೆಂಗ್ ಆಟ ಆಡ್ಸ್ಬಿಟ್ಟು ತಿನ್ನಿಸ್ತವ್ರ ನೋಡಿ.
ಚೆನ್ನಾಗಿ. ಹೌದು ಹೌದು ಹೌದು.
ನಿಮಗೆ ರೆಡ್ ಪಾಂಡ ತುಂಬಾ ಇಷ್ಟನಾ?
ಇಲ್ಲಪ್ಪ, ನನಗೆ ಕೆಂಪು ಪಾಂಡ ಇಷ್ಟ. ಅಯ್ಯೋ ಕೆಡವಿದಾಯ್ತು.
ರೆಡ್ ತಿಂತೈತಾ? ಹ್ಞೂ,
ಸಖತ್ತಾಗಿದೆ ಅಲ್ಲ ಕೋತಿಗಳು.
ಏನೇನೋ ತಿಂತೈತ್ರಿ, ಕ್ಯಾರೆಟು,
ಹಾಂ, ಈ ಕೋತಿಗಳೆಲ್ಲ ನೋಡ್ತಾ ಇದ್ರೆ ನನಗೆ ಹೆಂಗ ಅನ್ಸ್ತೈತೆ ಗೊತ್ತಾ?
ಎಲೆಕೋಸು,
ಮಂಗನಿಂದ ಮಾನವ ಅಂತ ಅನ್ನಿಸ್ತೈತೆ.
ಮಂಗನಿಂದ.
ಅದೇ ಮಂಗನೇ ಮಂಗನೇ ಮಂಗನೇ.
ನೀವ್ ಮಂಗ ಅಂತ ಹೇಳಕ್ ಬಂದಿದ್ ನಾನು.
ಗೊತ್ತಾಯ್ತು, ವಿಡಿಯೋದಲ್ಲಿ ಗೊತ್ತಾಯ್ತೆ.
ಇದೆಲ್ಲ ಅಪ್ಲೋಡ್ ಮಾಡಿದ್ರೆ ಸರಿಗಿರಲ್ಲ.
ಮಂಗನಿಂದ ಮಾನವ.
ಇದೆಲ್ಲ ಅಪ್ಲೋಡ್ ಮಾಡಂಗಿಲ್ಲ, ಇಲ್ಲೇ ಡಿಲೀಟ್.
ಡಿಲೀಟ್. ಯಪ್ಪ, ಬೆಳಗ್ಗೆ ಬಂದಿದ್ದು ಝೂಗೆ, ಆಗಲೇ ಹಾಂ ಎಷ್ಟು 5 ಗಂಟೆ ಆಗೋಯ್ತು.
5 ಅವರ್ ಆಯ್ತು. ಹೌದು. ಆ್ಯಂಡ್ ಎಲ್ಲಿದ್ದೀವಿ ಅಂತ ಗೊತ್ತಿಲ್ಲ, ಎಕ್ಸಿಟ್ ಎಲ್ಲಿದೆ ಅಂತ ಗೊತ್ತಿಲ್ಲ.
ಕತೆ. ಹಾಂ, ಎಕ್ಸಿಟ್ ಎಲ್ಲಿದೆ ಅಂತ ಗೊತ್ತಾಯ್ತಿಲ್ಲ.
ತುಂಬ ತುಂಬ ದೊಡ್ಡ Zoo, ನಡ್ಕೊಂಡೇ ಓಡಾಡ್ತಿದ್ದೀವಿ.
ಹಾಂ, ಯಪ್ಪ, ಕಾಲೆಲ್ಲ ಫುಲ್ ಸೈಕ್ ಆಗೋಯ್ತಪ್ಪ. ನಮ್ಮ ಮೈಸೂರು Zoo ಅಂದರೆ ಆರಾಮಾಗಿ ಎಲ್ಲ ನೋಡ್ಕೊಂಡು ಓಡಾಡ್ಬೋದು. ಬಟ್ ಮೈಸೂರು ಹಾಂ ಇರ್ತೈತೆ.
ಅಟ್ಲೀಸ್ಟ್ ಡೈರೆಕ್ಷನ್ಸ್ ಆದ್ರೂ ನೀಟಾಗಿರುತ್ತೆ.
ಇಲ್ಲಂತೂ ಹೆವಿ ದೊಡ್ಡ Zoo ಇದು. ಎಲ್ಲೋಗಿದ್ವೋ, ಎಲ್ಲಿ ಬಂದ್ವೋ, ಎಲ್ಲಿದ್ದೀವೋ ಒಂದು ಗೊತ್ತಾಯ್ತಿಲ್ಲ. ಸುತ್ತಾಡ್ತಾ ಇದ್ದೀವಿ.
ಹಾಗೆ ಎಕ್ಸಿಟ್ ಹುಡುಕ್ಬೇಕು.
ಈ ಕಾರ್ ಈ ನನ್ನ ಮಗ ಅವರು ನಿಲ್ಲಿಸ್ತಾ ಇಲ್ಲ.
ಅವರು ನಿಲ್ಲಿಸ್ತಿಲ್ಲ.
ಕತೆ ನಮ್ಮನ್ನ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ನೋಡಬೇಕು, ಸಿಕ್ಕಿದ್ರೆ ಎಕ್ಸಿಟ್ಟು, ಮನೆಗೆ ಓಡ್ಬಿಡ್ತೀವಿ. ಯಪ್ಪ,
ನೋಡಿ
ಎಲ್ಲಿ
ಅಲ್ಲಿ ಡೈರೆಕ್ಷನ್ಸ್ ಹಾಕಿದಾರಲ್ಲ, ಅದಾದ್ರೂ ನೋಡೋಣ.
ಏನು ಡೈರೆಕ್ಷನ್ಸ್ ಹಾಕೋರಲ್ಲಿ?
ಅಟ್ಲೀಸ್ಟ್ ಎಕ್ಸಿಟ್ ಹೆಂಗೆ ಆಗೋದಂತಾದ್ರೂ ನೋಡೋಣ.
ಓಹ್, ಇಲ್ಲಿ ನೋಡ್ರಿ,
ಈ ಥರ ಚಿಕ್ಕ ಚಿಕ್ಕ ಕಾರ್ಗಳಿರುತ್ತೆ ಒಳಗಡೆ ಓಡ್ಸೋಕ್ಕೆ, ಇಬ್ರು ಕುತ್ಕೊಂಡು ಓಡಿಸ್ಕೊಂಡು ಹೋಗ್ಬೋದು. ಅದಾದ್ರೂ ತಗೊಬೇಕಿತ್ತು ನಾವು.
ಹಿಂಗೋದ್ರೆ ಆನೆ ಥಿಯೇಟ್ರ್ ಅಂತೆ, ಹಿಂಗೋದ್ರೆ ಟ್ರೈಬಲ್ ರೆಸಾರ್ಟು, ಹಿಂಗೋದ್ರೆ ಓಷನ್ ಥಿಯೇಟ್ರು.
ಇಲ್ಲಿ ಎಕ್ಸಿಟ್ ಈ ಕಡೆ ಇದೆಯಾ ನೋಡಿ.
ಹಾಂ, ಇಲ್ಲೈತೆ ಎಕ್ಸಿಟ್ಟು.
ಎಲ್ರಿ
ಎಕ್ಸಿಟ್ ಬನ್ರಿ ಹೋಗೋಣ.
ಎಲ್ಲಿಗೆ ಹೋಗೋದು?
ನಂಗೆ ಗೊತ್ತಿಲ್ಲ, ಮನೆ ಕರ್ಕೊಂಡು ಹೋಗು
ಯಾವ ಸೈಡ್ ಹೋಗೋದು?
ರೀ. ಬನ್ರಿ ಮನೆ ಹೋಗೋಣ. ನಂಗೆ ಯಪ್ಪ, ಯಾವ್ದಾದ್ರು ಹುಲಿ ಸಿಂಹ ಬಂದು ಬಾಯಿ ಹಾಕೊಂಡು ಹೊಂಟೋಗುತ್ತೆ. ನೋಡೋಕೊಳ್ಳೆ ಚೆನ್ನಾಗಿದ್ದೀನಿ ಬೇರೆ, ತಪ್ಪು ತಪ್ಪಾಗಿ ಅಷ್ಟು ಪುಷ್ಟವಾಗಿದ್ದೀನಿ. ಒಳ್ಳೆ ಪ್ರೋಟೀನ್ ಸಿಕ್ತು ಅಂದ್ಬಿಟ್ಟು ಹುಲಿಗಳೆಲ್ಲ ಎತ್ತಾಕೊಂಡು ಹೋಗ್ಬಿಟ್ರೆ ಏನು ಮಾಡಲಿ ನಾನು? ಹಾಂ, ನಮ್ಮಮ್ಮ
ನಾನಿದ್ದೀನಿ, ನಾನು ಯಾರಿಗೂ ಕೊಡಲ್ಲ ನಿಮ್ಮನ್ನ.
ಪಾಪ ಹಾಲು ಹಣ್ಣು ಹಂಪ್ಲೆಲ್ಲ ಕೊಟ್ಟು ಚೆನ್ನ ಚೆನ್ನಾಗಿ ಗುಂಡು ಗುಂಡಾಗಿ ಬೆಳೆಸವ್ರೆ. ನನ್ನ ಹೆಂಡ್ತಿ ಬಂದಮೇಲೆ ಅವಳು ಏನೇನೋ ಕೊಟ್ಟು ಬೆಳೆಸವಳೆ. ಹಾಂ, ಈ ಥರ ಇರೋ ಜಾಗದಲ್ಲಿ ಹುಲಿ ಸಿಂಹ ಬಂದು ಕಚ್ಕೊಂಡು ತಿನ್ಕೊಂಡು ಹೋದ್ರೆ ಏನ್ರಿ ಮಾಡೋದು?
ಬನ್ನಿ ಹುಡ್ಕೊಳ್ಳೋಣ, ಮನೆಗೆ ಹೋಗ್ಬೇಕು.
ಓ, ಬಂತು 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 ಬಂತು.
ಓ, ಮೋಸ್ಟ್ಲಿ ಆ ಗಾಡಿ ಹತ್ಕೊಂಡು ಹೋಗ್ಬೋದೇನೋ.
ಹ್ಞೂ, ನೋಡೋಣ ಬಾ. ಅಟ್ಲೀಸ್ಟ್ ಜಾಗ ಬಿಡ್ತ ನಿಲ್ಸು.
ನಿಲ್ಸಾದ್ರೂ ನಿಲ್ಸ್ತಾರ ನೋಡೋಣ.
ನನ್ನ ಕೈ ಹಾಕ್ಬೇಕನ್ಸುತ್ತೆ. ನಿಲ್ಸಲ್ವಾ?
ನಿಲ್ಸ್ಲೇ ಇಲ್ವಲ್ರಿ.
ನಿಲ್ಸ್ಲೇ ಇಲ್ವಲ್ರೋ?
ನಿಲ್ಸಿದ್ರು ನಿಲ್ಸಿದ್ರು.
ಓ, ನಿಲ್ಸಿದ್ರು. ಕತೆ.
ಯಪ್ಪ, ಹತ್ಕೊಳ್ಳಿ ಹತ್ಕೊಳ್ಳಿ ಬೇಗ.
ಎಕ್ಸಿಟ್. ಓ, ಕೈಯಲ್ಲಿ ಇರ್ಬೇಕನ್ಸುತ್ತೆ.
ಓ ಓಕೆ.
Okay okay okay
ಏನ್ ಹಾಕೊಂಡಿದಾರೆ ಕೈಯಲ್ರಿ? ಏನ್ ಹಾಕೊಂಡಿದಾರೆ ಇವ್ರ ಕೈಯಲ್ಲಿ?
okay okay okay.
ಏನ್ ಅಲ್ಲೇ ಬ್ಯಾಂಡ್ ತಗೊಬೇಕಾ?
ಓ, ದುಡ್ಡು ಕೊಡ್ಬೇಕ್ರಿ ಇದನ್ನ ಹತ್ತಕ್ಕೆ. ಹಾಂ, ಆವಾಗ ಬಿಡ್ತಾರೆ ಎಲ್ಲ ಕಡೆ ಹೋಗಕ್ಕೆ.
ಅಯ್ಯೋ,
ನಮ್ಮ ಹತ್ರ ಬ್ಯಾಂಡ್ ಇಲ್ಲ. ಏನ್ರಿ,
ಏನೂ ಇಲ್ಲ.
ಬಾ ನಡ್ಕೊಂಡು ಹೋಗೋಣ. ನಿನ್ನ ಜೊತೆ ನಡೀತಾ ಇದ್ರೆ ಕಾಲೇ ನೋವಲ್ಲ, ಬಟ್ ನೋವ್ತೈತೆ ಕಾಲು. ಬೆಳಗ್ಗೆಯಿಂದ ನಡೆದ್ಬಿಟ್ನಲ್ಲ ಅದಕ್ಕೆ.
ಎಲ್ಲ ಈ ಕಡೆ ತಿರ್ಗಿದೆ ನೋಡಿ, ಸಕ್ಕತ್ತಾಗಿದೆ ಅಲ್ಲ.
ಹ್ಞೂ ನೋಡು, ಕ್ರೇಜಿ.
ಓ ಎಲ್ಲಾನು ಆರಾಮಾಗಿ ಗರಿ ಬಿಚ್ಕೊಂಡು ನಿಂತಿದೆ.
ನೋಡೋದು ಆ ಹೆಣ್ಣು ಬಂದಿದ ತಕ್ಷಣ ಇದು ಹೆಂಗೆ ಹತ್ರ ಹೋಗಿ ಲೈಕ್ ಅದು ಸ್ಕಿಲ್ಸ್ನ ತೋರಿಸ್ತಾ ಐತೆ.
ಅದ್ ಹೆಂಗ್ ಅದ್ರ ಹತ್ರ ಹತ್ರ ಹೋಗ್ತಿದೆ ನೋಡಿ. ಒಂದೊಂದ್ರ ಮುಂದೆ ಒಂದೊಂದಿದೆ.
ಹಾಂ ನೋಡು.
ಅದ್ ಹೆಂಗ್ ಅದರದ್ದು ಗರಿಗಳನ್ನ ಶೇಕ್ ಮಾಡುತ್ತೆ ನೋಡಿ ಅಪ್ಪ.
ಅಲ್ಲ, ಜನರು ಅಷ್ಟೇ, ಮನ್ಸರು ಅಷ್ಟೇ. ಹುಡುಗರು ಹುಡುಗಿರಿಂದ ಹೋಗ್ಲೇಬೇಕು. ಲಾರಿಯಿಂದ ಹೋದ್ರೆ ಧೂಳು, ಹುಡುಗಿರಿಂದ ಹೋದ್ರೆ ಗೋಳು. ಕಲೀರೋ, ಹೋಗ್ಬೇಡ್ರೋ. ಅಯ್ಯೋ ಕಥೆ. ನೋಡಲಿ ನೋಡಲಿ, ಅದು ಬಂದಿದ ತಕ್ಷಣ ಹೆಂಗ್ ಆಡ್ತಾವ್ರು ನೋಡು.
ಹೆಂಗ್ ಆಡ್ತಿದೆ ನೋಡಿ.
ಯಪ್ಪ ದೇವ್ರು, ಕತೆ ಗುರು.
ಅದೇ ಕಡೆ ತಿರ್ಕೊಂಡು ಅದ್ರ ಹತ್ರನೇ ಹೋಗ್ತಿದೆ ಅದು.
ಪ್ರಕೃತಿ ನಿಯಮನೇ ನಿಯಮ. ಫೈನಲಿ ಆಫ್ಟರ್ 30 ನಿಮಿಷದ ವಾಕ್ ಆದಮೇಲೆ ಎಕ್ಸಿಟಿಗೆ ಬಂದ್ವಿ.
ಎಕ್ಸಿಟಿಗೆ ಬಂದಿದ್ದೀವಿ.
ಯಪ್ಪ ದೇವರು, ಕಾಲೆಲ್ಲ ಸೈಕಾಗೋಯ್ತು. ಹೆಂಗಿತ್ತು ಪಾರ್ಕು?
ತುಂಬಾ ಚೆನ್ನಾಗಿತ್ತು, ಬಟ್ ಸ್ಟಿಲ್ ಅರ್ಧನೂ ನೋಡಿಲ್ಲ ಅಂತ ನನಗೆ ಅನ್ನಿಸ್ತಿದೆ ಆ ಮ್ಯಾಪ್ ನೋಡಿದ್ರೆ.
ಪಾರ್ಕಲ್ಲ, Zoo. ಹಾಂ, ಇನ್ನೇನು ನೋಡಿಲ್ಲ, ಜಿರಾಫೆ ನೋಡಿಲ್ಲ, ಟೈಗರ್ ನೋಡಿಲ್ಲ, ಲಯನ್ ನೋಡಿಲ್ಲ, ಚೀತಾ ನೋಡಿಲ್ಲ. ಮನೆಗೆ ಬಾ, ಫೋಟೋದಲ್ಲಿ ತೋರಿಸ್ತೀನಿ ಎಲ್ಲಾನು. ಬಟ್ ಚೆನ್ನಾಗಿತ್ತು ಒಂಥರ, ಬೆಳಗ್ಗೆ ಬಂದು ಎಂಜಾಯ್ ಮಾಡ್ಕೊಂಡು.
ಒನ್ ಡೇ ಎಂಜಾಯ್ ಮಾಡಿದ್ದು ಚೆನ್ನಾಗಿತ್ತು.
ಹಾಂ, ಒನ್ ಡೇಗೆ ಎಷ್ಟು ಎಲ್ಲ ನೋಡೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ಏನೋ ಒಂದು ತಕ್ಕ ಮಟ್ಟಿಗೆ ನೋಡಿದ್ದೀವಿ. ಸೊ ಇದಾಗಿತ್ತು ಇವತ್ತಿನ China Zoo ವಿಡಿಯೋ.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೊಂದು ಸ್ವಲ್ಪ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬು ಮಾಡಿಬಿಡಿ. ಧನ್ಯವಾದಗಳು.
ಧನ್ಯವಾದಗಳು.